ಪಟ್ಟಾ ಪುಸ್ತಕ ನೀಡಲು 3000ಕ್ಕೆ ಬೇಡಿಕೆ ಇಟ್ರ ಗ್ರಾಮ ಪಂಚಾಯತ್ ಅಧಿಕಾರಿಗಳು. ಗ್ರಾಮ ಪಂಚಾಯಿತಿ ಅಧಿಕಾರಿಗಳಿಂದ ಬಡ ಜನರಿಂದ ಹೆಚ್ಚುವರಿ ಹಣ ಹಗಲು ವಸೂಲಿ. ಕಣ್ಣು ಮುಚ್ಚಿ ಕುಳಿತ ಮೇಲ್ಮಟ್ಟದ ಅಧಿಕಾರಿಗಳು. ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿ ಗಮನಕ್ಕೆ ತರದೆ ಪಟ್ಟಾ ಬುಕ್ ವಿತರಣೆ. ಗ್ರಾಮ ಪಂಚಾಯಿತಿ ಆಡಳಿತ ಏಕಪಕ್ಷೀಯ ನಿರ್ಧಾರವೇ? ಪಂಚಾಯಿತಿ ಅಧಿಕಾರಿಗಳ ಹಗಲು ದರೋಡೆಗೆ ರೋಸಿ ಹೋದ ಹೊಸ ಮುಳ್ಳೊಳ್ಳಿ ಗ್ರಾಮದ ಜನತೆ. ಎಸ್, ಇಂತಹದೊಂದು ಹಗಲು ದರೋಡೆಗೆ ನಿಂತಿರುವ ಗ್ರಾಮ ಯರಗುಪ್ಪಿ ಪಂಚಾಯಿತಿ ಅಧಿಕಾರಿಗಳು. ಕುಂದಗೋಳ ತಾಲೂಕಿನ ಯರಗುಪ್ಪಿ ಪಂಚಾಯಿತಿಯ ನವಗ್ರಾಮದ ಹೊಸ ಮುಳ್ಳೊಳ್ಳಿ ಗ್ರಾಮದ ಜನರಿಂದ ಮನೆಯ ಪಟ್ಟಾ ಪುಸ್ತಕ ಕೊಡಲು ಗ್ರಾಮ ಪಂಚಾಯಿತಿಯವರು 3000 ರೂಗಳಿಗೆ ಬೇಡಿಕೆ ಇಟ್ಟಿರುವುದು ಬೆಳಕಿಗೆ ಬಂದಿದೆ. ಗ್ರಾಮಸ್ಥರಾದ ಬಸಪ್ಪ ಕುರಿ, ಸಿದ್ದಾರೂಢ ಕೊಟ್ರೆನ್ನವರ್, ಸಿದ್ದಯ್ಯ ಹಿರೇಮಠನವರು ಸ್ವತಃ ಸುದ್ದಿಗೋಷ್ಠಿಯಲ್ಲಿ ಮಾಹಿತಿ ನೀಡಿದ್ದಾರೆ. ನಾವು ಬಡವರ್ಗದ ಜನ, ನಮಗೆ ಬೀಜ ಗೊಬ್ಬರ ತರಲು ಸಹ ದುಡ್ಡಿಲ್ಲ. ಅಂಥದ್ರಲ್ಲಿ ಪಟ್ಟ ಪುಸ್ತಕ ಕೊಡುವ ನೆಪದಲ್ಲಿ 3000 ದುಡ್ಡನ್ನ ಕೇಳುತ್ತಿದ್ದಾರೆ. ಅದಕ್ಕೆ ಯಾವುದೇ ರಶೀದಿ ನೀಡಿಲ್ಲ ಎಂದು ಗಂಭೀರವಾಗಿ ಆರೋಪ ಮಾಡಿದ್ದಾರೆ.
320 ಮನೆ ಒಳಗೆ ಪಟ್ಟ ಬುಕ್ ಅವರು 3000 ರೂಪಾಯಿ ಮನೆ ಪಟ್ಟಿ, ಇದು 3000, ಇದಕ್ಕೆ ಸರ್ 3000 ಲೆಕ್ಕದ್ದು. ಆಮ್ಯಾಗ 3000 ಎದ್ರದ್ದು ನಮಗೇನು ಗೊತ್ತಿಲ್ಲ. ಅದ್ರ ಬಗ್ಗೆ ಕೇಳಿದರೆ ಎಷ್ಟು ಆಗತ್ತೆ ಅಂತ ಕೇಳಿದರೆ 9,60,000 ಆಕತಿ. ಆ 9,60,000 ಅಂದರೆ ನಾವು ಯಾರಿಗೆ ಕೇಳಿದ್ವಿ? 9,60,000 ಅಂದ್ರೆ ಯಾರಿಗೆ ಹೋಗುತ್ತೋ? VO ಸಂಬಂಧಪಡ್ತತ್ತೋ, ಇಲ್ಲ ತಹಸೀಲ್ದಾರ್ ಸಂಬಂಧಪಡ್ತತ್ತೋ, ಆಮೇಲೆ ಅಧಿಕಾರಿ ಸಂಬಂಧಪಡ್ತತ್ತೋ, ಇಲ್ಲ ಯಾವುದೇ ಒಂದು ಅಧಿಕಾರಿ ಇಲ್ಲದೆ ಕೂಡ 9,60,000 ಆಗುತ್ತೆ. 9,60,000 ನಾವು ಏನಾದರೂ ಇದ್ರ ಬಗ್ಗೆ ಏನೂ ಗೊತ್ತಿಲ್ಲ. ಅದಕ್ಕೆ ಇದು 9,60,000 ಯಾರಿಗೆ ಮುಟ್ಟುತ್ತೆ? ಮೇಲಧಿಕಾರಿಯನ್ನು ತಿಳಿಸ್ಬೇಕು. ಇದನ್ನು ದಯಮಾಡಿ ಮೇಲಧಿಕಾರಿ ಕೂಡ, ಸಂಬಂಧಪಟ್ಟ ಅಧಿಕಾರಿ ಕೂಡ ಇದ್ರ ಬಗ್ಗೆ ಚರ್ಚೆ ಮಾಡಿ, ಈಗ ಯಾವುದೇ ಒಂದು ಏನೋ ತಂಟೆ ತಕರಾರಿಲ್ಲದೆ ನಮ್ಮ ಬಡ ಕುಟುಂಬಗಳಿಗೆ ಸರಿ ಸಮಾನವಾಗಿ ಪಟ್ಟಾಬುಕ್ ವಿತರಣೆ ಮಾಡಬೇಕು. ಆದರೂ ನೇರವಾಗಿ ಹೇಳ್ತೀನಿ, 320 ಮನೆ 9,60,000 ಆಗುತ್ತೆ. ಇದು ಯಾವುದೇ ಒಂದು ರಿಸಿಟ್ ಇಲ್ಲದೆ ಇದು ರಿಸಿಟ್ ಇಲ್ಲದೆ ಗೋಲ್ಮಾಲ್ ನಡೀತಿದೆ, ಪಂಚಾಯತಿ ಒಳಗೆ ನಡೀತಿದೆ. ಇದು ಕಠಿಣ ಕ್ರಮವಾಗಿ VO ಆಗಲಿ, ತಹಸೀಲ್ದಾರ್ ಆಗಲಿ, DC ಆಗಲಿ, MLAಗಳಾಗಲಿ, ಮುಖ್ಯಮಂತ್ರಿ ಕೂಡ ನಮ್ಮ ಮನವಿ ಮಾಡಿದಷ್ಟೇ. ಇದು ಬಡವ ರೈತರ, ಇದು ಮುಳ್ಳೊಳ್ಳಿ ಗ್ರಾಮ. ಮುಳ್ಳೊಳ್ಳಿ ಗ್ರಾಮದಲ್ಲಿ ಸದ್ಯ ಇನ್ನು ಯಾವಾಗೂ ಆಗಬಾರ್ದು. ಯಾವ ರೀತಿಯಿಂದ 12 ವರ್ಷ ಕೂಡ ನಮ್ಮೂರು ಪಟ್ಟಾಬುಕ್ಕ ಇದೇ ವರ್ಷ ಕೂಡ 12 ವರ್ಷ ಕೂಡ ಆಗಿದೆ. ಅದ್ರ ಬಗ್ಗೆ ಯಾವುದೇ ಕೂಡ ಇಲ್ಲದ ಕೂಡ ಈ ಸದ್ಯ ಈಗ ಯಾಕೆ ಕೇಳ್ಬೋದಿತ್ತು ನಾವು, ಬೇಡ ಅನ್ನಂಗಿಲ್ಲ. ಈ ಸದ್ಯ ಮಟ್ಟ ಈಗ ಯಾಕೆ ತೊಗೋಬೇಕು? ನಮ್ಮಂತಿಲ್ಲಿ ರೊಕ್ಕ ಇಲ್ಲ, ಬೀಜ ಗೊಬ್ಬರ ಹಾಕ್ತಿದ್ವಿ, ರೊಕ್ಕ ಇಲ್ಲ. ಅದಕ್ಕೂ ನಾವಾಗಿ ಸರಿ ಸುಮಾರವಾಗಿ ಇದು ಯಾವುದೇ ಒಂದು ತಕರಾರಿಲ್ಲದೆ ಇದು ಮುಂದುವರಿಸಿ ವಹಿಸ್ಕೊಂಡು ಎಲ್ಲ ಅಧಿಕಾರಿಗಳು ಕೂಡ ಇದನ್ನು ಗಮನ ಹರಿಸಿಕೊಂಡು ಇದರ ಬಗ್ಗೆ ಸೂಕ್ತ ಕ್ರಮವನ್ನು ವಹಿಸಿ ಯಾವುದೇ ನಮ್ಗೆ ಯಾವುದೇ ಒಂದು ಫೀಸ್ ಇಲ್ಲದೆ ಕೊಡಬೇಕು ಅಂತ ನಮ್ಮಲ್ಲಿ ವಿನಂತಿ ಮಾಡೋದಿಷ್ಟೇ. ಹಾಗೂ ಕೂಡ ನಮ್ಮ ಶಾಸಕ ML MR Patil ಕೂಡ ನಾವು ವಿನಂತಿ ಮಾಡೋದಿಷ್ಟೇ, ಇದನ್ನು ಸರಿ ಸಮಾನವಾಗಿ ಮಾಡಲೇಬೇಕು.
ನವಗ್ರಾಮದಲ್ಲಿ 320 ಮನೆಗಳಿದ್ದು 12 ವರ್ಷಗಳಿಂದಲೂ ಮೂಲ ಸೌಲಭ್ಯಗಳಿಲ್ಲದೆ ಸಮಸ್ಯೆ ಎದುರಿಸುತ್ತಿದ್ದೇವೆ. ಪ್ರತಿ ಮನೆಗೆ 3,000ದಂತೆ ಎಷ್ಟು ದುಡ್ಡಾಯಿತು? ಆ ದುಡ್ಡನ್ನೆಲ್ಲ ಏನು ಮಾಡುತ್ತಾರೆ ಎಂದು ತಮ್ಮ ಅಳಲನ್ನ ತೋಡಿಕೊಂಡಿದ್ದಾರೆ.
ನಾವು ಇವತ್ತಿನ ನಾವು ಮಾತಾಡಿಕೊಂಡು ನಾಳೆ ಅದ್ರ ಬಗ್ಗೆ ಏನು ಬೇಕು ನಿಮಿಷ ಎಲ್ಲ ಮಾತಾಡ್ತೀವಿ ಸರ್. ಅದ್ರ ಬಗ್ಗೆ ತಾಲೂಕು ಪಂಚಾಯತಿ ಶಾಸಕರಿಗೆ ಕೂಡ ನಾವೇನು ತಂದಿಲ್ಲ ಸರ್.
ಇದ್ರ ಬಗ್ಗೆ ಶಾಸಕರಿಗೆ ಗಮನಕ್ಕೆ.
ಇದು ನಾವು ಕೈ ಮುಗಿದು ಶಾಸಕರಿಗೆ ವಿನಂತಿ ಮಾಡೋದು ಇಷ್ಟೇ.
ಹ್ಞೂ.
ನಾನು ಈಗಾದರೂ ಇಲ್ಲೇ ಕೇಳ್ತೀನಿ ಇಷ್ಟೇ, ಮುಳ್ಳೊಳ್ಳಿ ಬಡ ರೈತರಿದ್ದಾರೆ, ಬಡ ಕುಟುಂಬಗಳಿದ್ದಾವೆ. ಇದನ್ನು ಸಲುವಾಗಿ ನೀವು ಪಟ್ಟ ಕೂಡ ಫ್ರೀ ಕೊಡಬೇಕು, ಯಾವುದೇ ಒಂದು ಮುಲಾಜಿಲ್ಲದೆ, ಯಾವುದೇ ಒಂದು ರೈತ ತೊಂದರೆ ಆಗಲದೆ ಕೊಡಬೇಕು. ನಾವು ಮನೆಪಟ್ಟು ತುಂಬ ರೆಡಿ. ಆದರೆ ಯಾವುದೇ ಒಂದು ಒಳಗಿನ ಹಕ್ಕಿಕತ್ತು ನಮಗೇನು ಗೊತ್ತಿಲ್ಲ, ಕ್ಲಿಯರಾಗಿ ಹೇಳ್ತೇವೆ ಇಷ್ಟೇ. ನಾವು ನಮ್ಗೆ ಫ್ರೀ ಕೊಡ್ಬೇಕಷ್ಟೆ.
3,000 ರೂಪಾಯಿ ತುಂಬ್ರಿ, ನಿಮ್ಮ ಪಟ್ಟಾ ಬುಕ್ ತಗೋರಿ, ಮನೆಪಟ್ಟಿ ತುಂಬ್ರಿ ಅಂತಾರೆ. ಎಲ್ಲ ಕುಡಿದ್ರು ನಮ್ಮ ಈಗ ಬೀಜ ಗೊಬ್ಬರ ಹಾಕಿಕೊಂಡು ನಾವು ರೈತರು ಬಾಳೆ ಮಾಡ್ಕೊಂಡು ತಿನ್ಬೇಕು ರೀ ದುಡ್ಕೊಂಡು. ಮತ್ತು ಪ್ರತಿಯೊಬ್ಬರು ಎಲ್ಲಿಂತ್ರ ತಂದು ತುಂಬೇಕು ಅವರು. ಇದು ಅಮೌಂಟ್ ಎಷ್ಟು ಆಕತಿ?
ಎಷ್ಟು ಫಲಾನುಭವಿಗಳು ಅದಾರಲ್ಲಿ?
320 ಮಂದಿ ಫಲಾನುಭವಿಗಳು ಅದಾರ ರೀ. ಎಲ್ಲಿ ಎಲ್ಲಿ ಆದರೂ ಇಂಥವು ಯಾವಾಗೋ ನಮ್ಮ ಪಟ್ಟಾ ಬುಕ್ ಬಂದು ಹೋಗ್ಬೇಕು ರೀ. ನಮ್ಮೂರು ಗ್ರಾಮದ ಒಂದು ಇದ್ರಾಗ ಅದು ಇಲ್ಲಿ ಮಟನೂ 12 ವರ್ಷಗಟ್ಟಲೆ ಬಂದೈತ್ರಿ. ಈಗ ಈಗೂ ಬಂದೈತಿ ಅಂದ್ರೆ ಕೊಡ್ತಾರಂತ ಒಂದು ಒಳ್ಳೆಯದು ನಮ್ಮ ಮನೋಭಾವನೆ ಐತೆ. ಮ್ಯಾಗ ಇದನ್ನ 3,000 ಕೊಡೋದು, ಈ ಮನೆಪಟ್ಟಿ ತುಂಬೋದು ನಮ್ಮ ಪರಿಸ್ಥಿತಿಗೆ ಸರಿನೇ ಇಲ್ರಿ ಅದು, ನಮ್ಮ ಹಳ್ಳಿ ಪರಿಸ್ಥಿತಿಗೆ.
3,000 ರೂಪಾಯಿ ತೊಗೊಳ್ಳೋದು ಯಾತಕ್ಕೆ ಅನ್ನೋದು ನಮ್ಗೆ ಇದು ಆಗುತ್ತೆ.
ಯಾರು ಕೇಳಿ 3,000 ರೂಪಾಯಿ ನಿಮ್ಮನ್ನ?
ಪಂಚಾಯತಿ ಸಿಬ್ಬಂದಿಗಳ.
ಸಿಬ್ಬಂದಿ ಅಂದ್ರೆ ಯಾರು? ಅವರು ಹೆಸರು ಯಾರು ಬೇಕಲ್ಲ, ಅಧ್ಯಕ್ಷರು, ಉಪಾಧ್ಯಕ್ಷರು, PDO ಅವರು, ಸಿಬ್ಬಂದಿ ಅಂದ್ರೆ ಯಾರು?
PDO ಸಾಹೇಬ್ರ ಇದನ್ನು ಕೇಳಿದ್ದಾರೆ.
PDO ಸಾಹೇಬ್ರು ಎದಕ್ಕೆ ಕೇಳಿದ್ರು?
ಹ್ಞೂ, ಅದ ಯಾತಕ್ಕೆ ಅನ್ನೋದು ನಮ್ಗೆ ಗೊತ್ತಿಲ್ಲ ರೀ.
ಇದು ಅಧಿಕೃತವಾಗಿ ಕೇಳಿದ್ರು ಇಲ್ಲ ನೀವು ಹಂಗೆ ನೀವು ಏನಾರು ಹೇಳ್ತಿದ್ದೀರಿ?
ಇಲ್ಲ, ನಮ್ಗೆ ಅಲ್ಲಿ ಸಾರ್ವಜನಿಕ ಕೂಡಿದ್ದೀವಿ ನಾವು, ಆ ಸಾರ್ವಜನಿಕರೊಳಗೆ ಕೇಳ್ಯಾರ.
ಈಗ ಉಳ್ದಾರ 3-3 ಸಾವಿರ ರೂಪಾಯಿ ಕೊಟ್ಟು ಇಸ್ಕೊಂಡು ಹೋಗ್ಯಾರೋ ಇಲ್ಲ ಎಲ್ಲರೂ ಬಿಟ್ಟಾರು?
ಇಲ್ಲ, ಕಟ್ಟೆ ತೊಗೊಂಡು ಬಂದಿದ್ದಾರೆ ರೀ ಆಲ್ರೆಡಿ, ಒಂದು 7-8 ಜನ ತೊಗೊಂಡಿರ್ಬೋದು.
ಈ ಬಗ್ಗೆ ತಾಲೂಕು ಪಂಚಾಯಿತಿ ಇಒ ಜಗದೀಶ್ ಕುಮಾರ್ ಅವರನ್ನ ನಮ್ಮ ಚಿರಾಯು ಕನ್ನಡ ಸಂಪರ್ಕ ದೂರವಾಣಿ ಸಂಪರ್ಕ ಮಾಡಿದಾಗ ತಾಲೂಕು ಪಂಚಾಯಿತಿಯ ಗಮನಕ್ಕೆ ತರದೆ ಪಟ್ಟ ಪುಸ್ತಕ ವಿತರಣೆ ಹಾಗೂ ಹಣ ವಸೂಲಿ ಮಾಡುತ್ತಿರುವುದು ನಮ್ಮ ಗಮನಕ್ಕೆ ಬಂದಿಲ್ಲವೆಂದು ಹೇಳಿರುವ ಆಡಿಯೋ ಈಗ ಬಿಡುಗಡೆಯಾಗಿದೆ.
ಹಾಂ ಮಂಜು.
ಸರ್ ನಮಸ್ಕಾರ ಸರ್.
ನಮಸ್ತೆ
ಸರ್, ಈಗ ಯರಗುಪ್ಪಿ ಗ್ರಾಮ ಪಂಚಾಯತಿ ವ್ಯಾಪ್ತಿ ಒಳಪಡುವ ಮುಳ್ಳೊಳ್ಳಿ ನವಗ್ರಾಮ ಐತಲ್ಲ ಸರ್,
ಹಾಂ ರೀ.
ಆ ಪಟ್ಟಾ ಬುಕ್ ವಿತರಣೆಯಾಗ 3-3 ಸಾವಿರ ರೂಪಾಯಿ ತೊಗೊಂತಾರೆ ಅಂತಂದ್ರೆ ಅಲ್ಲಿ ಗ್ರಾಮಸ್ಥರು ಆರೋಪ ಮಾಡ್ಯಾರ ಸರ್.
ಹೌದು ರೀ, ನನಗೆ
ಅದು ಆ ವಿಷಯ ನಿಮ್ಮ ಗಮನಕ್ಕೆ ಏನಾರ ಬಂದೈತೇನು ಸರ್?
ಹಾಂ ಹಾಂ, ಅದು ನಿನ್ನೆ ನನ್ಗೆ ರೈಟಿನ್ಯಾಗ ಒಂದು ಐದಾರು ಜನ ಸೇರಿ ಕೊಟ್ಟಾರ ರೀ. ನಿನ್ನೆ ಒಂದು ಅಪ್ಲಿಕೇಶನ್ ಕೊಟ್ಟಾರ ನನಗೆ, ಒಂದು ದೂರು ಅರ್ಜಿ ಕೊಟ್ಟರು.
ಹಾಂ ಸರ್. ಹಾಂ ಸರ್, ಅವರು ಸರ ವಸೂಲಿ ಮನೆ ಪಟ್ಟಿನೂ ತುಂಬಿದಾರಂತ ಸರ್. ಮನೆ ಪಟ್ಟಿ ತುಂಬ್ತೀವಿ, ಈ 3,000 ರೂಪಾಯಿ ಎದಕ್ಕೆ ಅಂತಂದು ಸ್ಪಷ್ಟವಾಗಿ PDO ಅವರು ಹೇಳ್ತಾ ಇಲ್ಲ ಅಂತ, ಅಧ್ಯಕ್ಷರು ಸ್ಪಷ್ಟವಾಗಿ ತಿಳಿಸ್ತಾ ಇಲ್ಲ ಅಂತ ಸರ್ ಸಾರ್ವಜನಿಕರಿಗೆ.
ಹಾಂ, ಅದು 5-6 ಮಂದಿ ಸೇರಿ ಒಂದು ಅರ್ಜಿ ಕೊಟ್ಟಾರ್ರಿ. ನಾ ಆ ಅರ್ಜಿ ತೊಗೊಂಡು ನಾನು ನಿನ್ನೆ ಹೋಗಿದ್ದೆ ರೀ.
ಹಾಂ ಸರ್.
ಅಲ್ಲಿ ಪಂಚಾಯತಿ ಹೋಗಿ PDOಗೆ ಮತ್ತು ಆ್ಯಕ್ಚುಲಿ ಒಂದು ಮನೆ ದಾಖಲಾತಿ ಆಗಲಿ ಅಥವಾ ಈ ಉತ್ತಾರಕ್ಕಾಗಿ ಅಂದರೆ ಹೊಸ ಉತ್ತಾರಕ್ಕಾಗಿ 1,000 ರೂಪಾಯಿ ತೊಗೊಳ್ಳಿಕ್ಕೆ ನಮಗೆ ಪ್ರಾವಿಷನ್ ಇದೆ ರೀ ಪಂಚಾಯತಿಗೆ.
1,000 ರೂಪಾಯಿ ಪ್ರಯೋಜನ ಇದೆ ಸರ್.
ಹೌದು ಹೌದು ರೀ.
ಇವ್ರು ಹೆಚ್ಚುವರಿಯಾಗಿ 2,000 ರೂಪಾಯಿ ಸುಲಿಗೆ ಮಾಡ್ತಾ ಇದ್ದಾರಲ್ಲ ಸರ್ ಮತ್ತೆ.
ಬಟ್ ಇವರು 2,000 ರೂಪಾಯಿ ಅದೇ ಅದನ್ನ ತೊಗೋತಾ ಇದ್ದಾರೆ ಅಂತೇಳಿ ಅವ್ರು ಅರ್ಜಿ ಕೊಟ್ಟ ಕೂಡಲೇ ನಾನು ಹೋಗಿದ್ದೆ ರೀ ಪಂಚಾಯತಿಗೆ.
ಹಾಂ ಸರ್.
ಹೋಗಿ ನಿನ್ನೆ PDO ಹೋಗಿ ಒಂದು ನೋಟಿಸ್ ಇಶ್ಯೂ ಮಾಡಿ ಬಂದನ್ರಿ.
ಹಾಂ ಸರ್.
ಮತ್ತು ಹಿಂಗಿದೆ, ಮತ್ತು ನೀನು ಯಾಕೆ ಹೆಚ್ಚುವರಿ ತೊಗೋತಾ ಇದ್ದೀಪ ಅಂಥೇಳಿ ಕೊಟ್ಟು ಬಂದನಿ.
ಹಾಂ ಸರ್.
ಅಲ್ಲಿ ಸದಸ್ಯರು ಮತ್ತು ಅಧ್ಯಕ್ಷರು PDO ಇದ್ದರು.
ಹಾಂ ಸರ್.
ಯಾಕೋ ಹಿಂಗೆ ಯಾಕೆ ಮಾಡಿದ್ರಿ ಅಂತ ಕೇಳಿದೆ. ಇಲ್ಲ ಸರ, ಸ್ವಲ್ಪ ಡೆವಲಪ್ಮೆಂಟಿಗೆ ತೊಗೊಂಡೇವಿ ನಾವು ಹಂಗೆ ಹಿಂಗೆ ಅಂತಂದ್ರೆ ಹಂಗೆ ಬರೋದಿಲ್ಲ ಅದು. ಮತ್ತು ನೀವು ಅಲ್ಲಿ ಈಗ 9-10ರಿಂದ ನೀವು ಅಲ್ಲಿ ಅವರು ಟ್ಯಾಕ್ಸ್ ಕಲೆಕ್ಷನ್ನು ತೊಗೊಂಡಿರಿ, ಈಗ ಹೊಸದಾಗಿ ನೋಂದಣಿ ಫೀನು ತೊಗೊಂಡಿರಿ, ಮತ್ತು ಇದನ್ನ ನೀವು ಎಕ್ಸ್ಟ್ರಾ ತೊಗೊಬಾರ್ದಲ್ಲ ಅಂತಂದೆ.
ಹಾಂ ಸರ್.
ಇಲ್ಲ ಸರ, ನಾವು ಅಲ್ಲಿ ಡೆವಲಪ್ಮೆಂಟ್ ಮಾಡಕ್ಕೆ ಹಂಗೆ ಹಿಂಗೆ ಅಂತಂದ್ರೆ ಮತ್ತು ರಶೀದಿ ಕೊಟ್ಟಿರಿಲ್ಲ ಅದನ್ನ, ಮತ್ತು ಇಲ್ಲ ನೋಡಿ ಈಗ ರಶೀದಿ ಕೊಟ್ಟಿಲ್ಲ ಅದನ್ನ ಅಂತೇಳಿ ನನಗೆ ಲಿಖಿತವಾಗಿ ಕೊಟ್ಟಾರ ಅಂತ ಕೇಳಿದೆ.
ಹಾಂ ಸರ್.
ಇಲ್ಲ ಸರ್, ನಾವು ರಶೀದಿ ಕೊಟ್ಟಿದ್ದೀವಿ, ಎಲ್ಲರಿಗೂ ಕೊಟ್ಟಿದ್ದೀವಿ ಅಂತಂದ್ರೆ.
ಹಾಂ ಸರ್.
ನನಗೆ ಏನು ಮಾಡ್ತೀವಿ ಗೊತ್ತಿಲ್ಲ, ಹಂಗಂದ್ರೆ ನನಗೆ ರೈಟಿನ್ಯಾಗ ಕೊಡು ನೀನು, ಯಾವ ಉದ್ದೇಶಕ್ಕಾಗಿ ತೊಗೊಂಡಿರಿ ಮತ್ತು ಎಷ್ಟು ವಸೂಲಾತಿ ಮಾಡೀರಿ ಅನ್ನೋದು ನನಗೆ 24 ಗಂಟೆ ಒಳಗೆ ಕೊಡ್ರಿ ನೀವು ಅಂತೇಳಿ ಒಂದು ನೋಟಿಸ್ ಇಶ್ಯೂ ಮಾಡಿ ಬಂದೇನಿ ರೀ PDO ನಿನ್ನೆ.
ಹಾಂ ಅಲ್ಲ ಸರ್, ನಿಮ್ಮ ಗಮನಕ್ಕಿಲ್ಲಂಗೆ ತಾಲೂಕು ಮಟ್ಟದ ಅಧಿಕಾರಿಗಳ ಗಮನಕ್ಕಿಲ್ಲಂಗೆ ಹಿಂಗೆ ತಗೋಕೆ ಪ್ರಾವಿಷನ್ ಇದೆ ಸರ್ ಸರ್ಕಾರದಿಂದ?
ಇಲ್ಲ ಅಂದ್ರೆ ಏನಾಗತ್ತೆ ರೀ, ಈಗ ಅದು 2009-10ರದ್ದು ಇದು ರೀ ಪಟ್ಟಾ ವಿತರಣೆದು.
ಹಾಂ ಸರ್.
ಬಟ್ ಅದು ನೆನೆಗುದಿ ಬಿದ್ದಿತ್ತು. ನಾನು ಒಂದು ಸಲ ನಾವು ತಾಲೂಕಾ ಲೆವೆಲ್ ಆಫೀಸರ್ಸ್ ನಾವು ಮತ್ತು ತಹಶೀಲ್ದಾರ್ ಅವರು ಹೋಗಿ ಒಂದು ಸಲ ಅದನ್ನ ಮುಳ್ಳಳ್ಳಿ ಒಳಗೆ
ಹಾಂ ಸರ್.
ಒಂದು ಗ್ರಾಮ ಸಭಾ ಮಾಡಿದ್ವಿ. ಬಟ್ ಅಲ್ಲಿ ಅದು ಕನ್ಕ್ಲೂಷನ್ ಬರಲಿಲ್ಲ ಅವರು.
ಹಾಂ ಸರ್.
320 ಫಲಾನುಭವಿಗಳು ಆಲ್ರೆಡಿ ಹಿಂದೆನೇ 2009-10ರಾಗ ಆಗಿತ್ತು ರೀ ಅದು.
ಹಾಂ ಸರ್.
ಹಾಂ, ಲಿಸ್ಟ್ ಅವಾಗ ಫೈನಲ್ ಆಗಿತ್ತು ರೀ. ಬಟ್ ಅದು ಅವ್ರಿಗೆ ಹಕ್ಕು ಪತ್ರ ಕೊಟ್ಟಿದ್ದಿಲ್ಲ.
ಅಲ್ಲ ಸರ್, ಒಬ್ಬ ಮನೆಗೆ 3,000 ರೂಪಾಯಿ ತಗೊಂಡು 9 ಲಕ್ಷ ಚಿಲ್ಲರೆ ಆಗುತ್ತೆ ಸರ್ ಈಗ ಅದು.
ಹೌದು ಹೌದು ರೀ.
ಮತ್ತು ಆ ದುಡ್ಡು ಎಲ್ಲಿ PDOರ್ಗೆ ಹೋಗುತ್ತೋ, ಸಂಬಂಧಪಟ್ಟ ಗ್ರಾಮ ಪಂಚಾಯತಿಗೆ ಹೋಗುತ್ತೋ, ಇಲ್ಲ ಅಧಿಕಾರಿಗಳಿಗೆ ಹೋಗುತ್ತೋ, ಯಾರಿಗೆ ಹೋಗ್ತದೆ ಸರ್ ಈಗ ದುಡ್ಡು?
ಅದು ಈಗ ನನಗೆ ಕೊಟ್ಟಂಥ ಅರ್ಜಿ ಅವ್ರು ನೋಡಿದ್ರಿ, ಪಾವತಿ ಕೊಡದೆ ದುಡ್ಡು ವಸೂಲಾತಿ ಮಾಡಕತ್ತಾರ 3,000 ಅಂತೇಳಿ ನನಗೆ ಅರ್ಜಿ ಕೊಟ್ಟಿದ್ರಲ್ರಿ.
ಹಾಂ ಸರ್. ಸಾರ್ವಜನಿಕರು ಕೊಟ್ಟಿದ್ದು ಸರ್.
ಹಾಂ, ಅದ್ರ ಬೇಸಿಸ್ ಮೇಲೆ ನಾನು ಹೋಗಿದ್ದೆ.
ಹಾಂ ಸರ್.
ನೋಡಿದವಾಗ ಇಲ್ಲ, ಅವರು ಪಾವತಿ ಕೊಟ್ಟೇವಿ ಅಂತೇಳಿ ಅಲ್ಲಿ ಬಿಲ್ ಕಲೆಕ್ಟರ್ ಮತ್ತು ಹೇಳಿದ್ರು.
ಹಾಂ ಸರ್.
ಹಾಂ, 24 ಪಾವತಿ ತೋರಿಸಿದ್ರು ಅವ್ರು ನನಗೆ.
24 ಜನ ಕಡೆಯಿಂದ ಈಗ 3-3 ಸಾವಿರ ತೊಗೊಂಡಿದ್ದಾರೆ ಸರ್.
ಹೌದು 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 ರೀ, 24,000ದಂದ್ರೆ 3.
ಸರ್, ಸರ್ಕಾರ ಹಂಗೆ ತೊಗೋಕೆ ಅವಕಾಶ ಇದೆ ಸರ್ ಸುತ್ತೋಲೆ ಪ್ರಕಾರ ಬಡವ್ರ ಕಡೆಯಿಂದ ಆಗಲಿ?
ಸುತ್ತೋಲೆ ಪ್ರಕಾರ 1,000 ಇದೆ ರೀ.
ಹಾಂ ಸರ್.
ಬಟ್ ಅವ್ರು ಏನಂತಾರೆ ಅಧ್ಯಕ್ಷ ಅದು ರೀ, ನಾವು ಸಾಮಾನ್ಯ ಸಭೆದಾಗ ನಾವು ಅದನ್ನ ಪಟ್ಟಾ ಕೊಡೋಕ್ಕಿಂತ ಮೊದಲು ಸಾಮಾನ್ಯ ಸಭೆದಾಗ ठराव ಮಾಡಿಕೊಂಡು ಇಂತಿಷ್ಟು ನಾವು ಒಂದು ಪಟ್ಟಾಕ್ಕೆ ನಾವು ಕೊಟ್ಟು ಅದನ್ನ ಅನುಮೋದನೆ ತೊಗೊಂಡೀವಿ ಅಂತ ಅಧ್ಯಕ್ಷರಂದ್ರೆ.
ಹಾಂ ಸರ್. ಹಾಂ ಸರ್. ಅಂದ್ರೆ ಸರ್, ಆ 326 ಫಲಾನುಭವಿಗಳ ಸಮ್ಮುಖದೊಳಗೆ ಠರಾವ್ ಪಾಸ್ ಆಗಿದೆಯೋ ಇಲ್ಲ ಇವ್ರು ಗ್ರಾಮ ಪಂಚಾಯತ್ ಒಳಗೆ ಠರಾವ್ ಪಾಸ್ ಮಾಡಿದ್ದಾರೆ ಸರ್ ಅದನ್ನು?
ಇವರು ಸಾಮಾನ್ಯ ಸಭೆಯೊಳಗೆ ठराव ಪಾಸ್ ಮಾಡ್ಕೊಂಡಾರ್ರಿ ಪಂಚಾಯತಿಯಾಗ.
ಎಲ್ಲಿ ಪಂಚಾಯತ್ ಒಳಗೆ ತೊಗೊಂಡಿದ್ದಾರೆ ಇವ್ರ ಸದಸ್ಯರ ಸಮ್ಮುಖದೊಳಗೆ ಸರ್?
ಹೌದು, ಸಾಮಾನ್ಯ ಸಭೆದೊಳಗೆ ಪಾಸ್ ಮಾಡ್ಕೊಂಡಾರ ಅವ್ರು.
ಹಾಂ ಹಾಂ. ಆವಾಗ ಫಲಾನುಭವಿಗಳು ಇದ್ರು ಸರ್ ಆ ಮನೆ ಫಲಾನುಭವಿಗಳು?
ಇಲ್ಲ ಇಲ್ಲ, ಫಲಾನುಭವಿಗಳು ಇಲ್ರಿ.
ಮತ್ತು ಅವ್ರು ಇಲ್ಲಂಗೆ ಇವ್ರು ತಮಗೆ ತಿಳಿದಂಗೆ ಮಾಡ್ದಂಗೆ ಆತಲ್ಲ ಸರ್ ಈಗ ಅದು ಠರಾವು.
ಈಗ ಅದನ್ನ ನಾನು ಕಾರಣ ಕೇಳಿ ನೋಟಿಸ್ ಕೊಟ್ಟು ಬಂದೇನ್ರಿ PDOಗ. ನನಗೆ ಏನು ಅನ್ನೋದು ನೀನು ಸ್ಪಷ್ಟವಾದಂಥ ನನಗೆ ಉತ್ತರ ಕೊಡು ಇದಕ್ಕೆ ನೀ ಅಂತೇಳಿ ಕಾರಣ ಕೇಳಿ ನೋಟಿಸ್ ಕೊಟ್ಟು.
ನೀವು ಕೊಟ್ಟು ಬಂದ್ರು ಇವತ್ತೂ 3-3 ಸಾವಿರ ತೊಗೊತಾ ಇದ್ದಾರೆ ಅಂತಂದು ಫೋನ್ ಮಾಡಿದ್ರು ಸರ್ ಅಲ್ಲಿ ಫಲಾನುಭವಿಗಳು ಸರ್, ಮುಳ್ಳಳ್ಳಿ ಗ್ರಾಮದವರು.
ನನಗೂ ಫೋನ್ ಮಾಡಿದ್ರಿ.
ಮತ್ತು ಸರ್ ಅವರು ಇನ್ನೊಂದು ಸ್ಪಷ್ಟವಾಗಿ ಹೇಳ್ಬೇಕಂದ್ರೆ ನಿರಾಶ್ರಿತರು ಸರ್ ಅವರು. ಯಾಕಂದ್ರೆ ಈಗ 13-14 ವರ್ಷದಿಂದ ಈಗ ಅವ್ರಿಗೆ ಪಟ್ಟಾ ಬುಕ್ ಕೊಟ್ಟಿಲ್ಲ ಒಂದು. ಈಗ ಪಟ್ಟಾ ಬುಕ್ ಕೊಡ್ಬೇಕಾ, ಮನೆ ಕರ ಎಲ್ಲ ವಸೂಲಿ ತುಂಬಬೇಕು, ಅದೇ ರಗಡಾಗುತ್ತೆ ಸರ್ ರೊಕ್ಕ. ಹೌದಾ?
ಹ್ಞೂ ಹ್ಞೂ ಹೌದು.
ಈಗ ಮೊದಲಲ್ಲಿ ಇರುವಂಥ ಮಧ್ಯಮ ಜನ ಬಡವರು ಅದಾರ ಸರ್. ಈಗ ಮತ್ತೆ 3,000 ಮತ್ತು ಕರ ವಸೂಲಿ ಎಲ್ಲಾಂದ್ರೆ ಹೊರೆ ಆಗಲ್ಲ ಸರ್ ಅವ್ರ ಮೇಲೆ.
ಈಗ ಅದ ಉದ್ದೇಶಕ್ಕನ್ನ ನಾನು ಹೇಳಿದ್ರಿ ಒಂದು ಮತ್ತೆ ಇನ್ನೊಂದು, ಇವರು ಪಟ್ಟಾ ವಿತರಣೆ ಮಾಡೋಕ್ಕಿಂತ ಪೂರ್ವದಲ್ಲಿ PDO ಅವರು ನಮ್ಗೆ ಕನ್ಸಲ್ಟ್ ಮಾಡಿದ್ರೆ, ತಾಲೂಕು ಪಂಚಾಯತ್ ಕನ್ಸಲ್ಟ್ ಮಾಡಿದ್ರೆ ನಾವು ಎಷ್ಟು ಅದಕ್ಕೆ ಫೀ ಆಕರಣೆ ಮಾಡ್ಬೇಕು ಅನ್ನೋದು ನಾವು ಹೇಳ್ತಿದ್ದೀವಿ ರೀ.
ಸರ್, PDO ಯಾರು ಅದಾರ ಸರ್ ಈಗ ಅಲ್ಲಿ?
ಅಲ್ಲಿ ಪರಶುರಾಮ ರೋಗನ್ ಅವ್ರು ಅಂತ ಅದಾರ ನೋಡ್ರಿ.
ಹಾಂ ಸರ್. ಅವ್ರು ನಿಮ್ಮ ಗಮನಕ್ಕೆ ಯಾವುದೂ ತಂದಿಲ್ಲ ಸರ್, ಈ ಪಟ್ಟಾ ಬುಕ್ ವಿತರಣೆ ಮಾಡಾಕತ್ತೇವಿ ಹಿಂಗೆ 3,000 ನಿಗದಿ ಮಾಡೇವಿ ಅಂತ ನಿಮ್ಮ ಗಮನಕ್ಕಿಲ್ಲ ಸರ್?
ಇಲ್ಲ, ಅದು 3,000 ನಿಗದಿ ಮಾಡಿದ ಬಗ್ಗೆ ಯಾವುದೇ ನನಗೆ ಗಮನಕ್ಕೆ ತಗೊಂಬಂದಿಲ್ಲ.
ಹಾಂ ಸರ್.
ಬಟ್ ಅದಕ್ಕಿಂತ ಪೂರ್ವದಲ್ಲಿ ನನಗೊಂದು ಫೋನ್ ಕಾಲ್ ಬಂದಿತ್ತು ರೀ, ಇಲ್ಲ ಹಿಂಗೆ ಪಟ್ಟಾ ವಿತರಣೆ ಮಾಡಕತ್ಯಾರ, ನಿಮ್ಮ ಗಮನಕ್ಕೆ ಏನಾರ ಇದೆಯಾ ಅಂತೇಳಿ ಅಲ್ಲಿ ಸಾರ್ವಜನಿಕರು ಫೋನ್ ಮಾಡಿದ್ರು.
ಹಾಂ ಸರ್.
ಅಂದಾಗ ಅವರು ನಾನು ಏನಾಗಿಲ್ಲ, ನನ್ನ ಗಮನಕ್ಕೆ ಏನಿಲ್ಲ ರೀ ಅಂತೇಳಿ ನಾನು ಇಮಿಡಿಯೇಟ್ಲಿ PDO ಅವ್ರಿಗೆ ಫೋನ್ ಮಾಡಿದೆ.
ಹಾಂ ಸರ್.
ಫೋನ್ ಮಾಡಿದಾಗ ಇಲ್ಲ ಸರ, ಇನ್ನೂ ನಾವು ಡೇಟ್ ಫಿಕ್ಸ್ ಮಾಡಿಲ್ಲ, ಡೇಟ್ ಫಿಕ್ಸ್ ಮಾಡಿ ನಾನು ನಿಮಗೆ ತಿಳಿಸ್ತೀನಿ ಅಂತಂದ.
ಹಾಂ ಸರ್.
ಅಂದಾಗ ನಾನು ಆಯ್ತಪ್ಪ ಏನು ಅನ್ನೋದು ನಮ್ಮ ಮೊದಲೇ ತಿಳಿಸ್ ನೀನು ಅಂತ ಹೇಳಿದ್ವಿ. ಬಟ್ ಅದು ನಮ್ಗೆ ಮತ್ತೆ ನೆಕ್ಸ್ಟ್ ಫರ್ದರ್ ಏನು ಆ್ಯಕ್ಷನ್ ತೊಗೊಂಡ್ರು ನನಗೇನು ತಿಳಿಸಿಲ್ಲ ರೀ.
ಸರ್, ಅದು ಹಿಂದೆ ಗ್ರಾಮಕ್ಕೆ ನೀವು ತಹಶೀಲ್ದಾರು ಮತ್ತು ಅಧಿಕಾರಿಗಳು ಹೋದ ಪಟ್ಟಾ ವಿತರಣೆ ಒಳಗೆ ಅದು ಗುದಿಮರಿಯಾಗಿ ಮುಂದೆ ಹೋದ್ ಸರ್. ಈಗ ಅದು ಸುಮಾರು ಒಂದು ಈಗ 5-6 ತಿಂಗಳಾಗಿರ್ಬೇಕು ಸರ್, ಅದು ಡಿಸೆಂಬರ್ನಲ್ಲೇ ಆಗಿರ್ಬೇಕು ಸರ್ ಅದು.
ಹೌದು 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 ರೀ.
ಹಾಂ, ಮತ್ತು ಈಗ ನಿಮ್ಗೆ ಗೊತ್ತಿಲ್ಲಂಗೆ ಸರ್ ಪಟ್ಟಾ ಬುಕ್ ಅವರೇ ಈಗ ಫಲಾನುಭವಿಗಳು ಊರಿಗೆ ಬಂದು ತೊಗೊಂಡು ಹೋಗ್ತಾ ಇದ್ದಾರಲ್ಲ ಸರ್.
ಹ್ಞೂ.
ಕೊಡಲಿ ಸರ್, ಪಂಚಾಯತಿಯರಾದ್ರೆ ಅದು ಸರ್ಕಾರದ ಮಾನದಂಡ ಏನಿದೆ ಅದರ ಪ್ರಕಾರ ಆಗಿ ರೊಕ್ಕ ತೊಗೋಬೇಕು. ಹೆಚ್ಚುವರಿ 2-2 ಸಾವಿರ ಅಂದ್ರೆ ಈಗ ಆಗಲೇ 3,000 ಆದ್ರೆ 9 ಲಕ್ಷ ಚಿಲ್ಲರೆ ಆಯ್ತು ಸರ್. ಈಗ ಇದಾದ್ರೆ 6 ಲಕ್ಷ ಚಿಲ್ಲರೆ ಆಕೈತೆ ಸರ್ ಈಗ.
ಹೌದು.
ಈ 6 ಲಕ್ಷ ರೂಪಾಯಿ ಗ್ರಾಮ ಪಂಚಾಯತಿಗೆ ಅಭಿವೃದ್ಧಿಗೆ ಹೋಗುತ್ತೋ, ಇದು ಕೆಲವು ಭ್ರಷ್ಟರಿಗೆ ಕಿಶೆಗೆ ಹೋಗತ್ತೋ ಅನ್ನೋದು ಪ್ರಶ್ನೆ ಆಗಿದೆ ಸರ್. ಇನ್ನು ನೀನು ಗಮನ ಹರಿಸ್ಬೇಕು ಸರ್ ಈಗ ನೀವು ಅದ್ರ ಬಗ್ಗೆ.
ಇಲ್ಲ, ಈಗ
ಹಾಂ ಸರ್.
ನಿನ್ನೆ ನೋಡ್ದವಾಗ ರೀ ಅವರು 3,000ದ್ದೂ ರಸೀತ್ ಹರಿದು ಕೊಟ್ರ ಅಂದ್ರೆ it means ಗ್ರಾಮ ಪಂಚಾಯತಿ ಅಕೌಂಟ್ಗೆ ಹೋಗುತ್ತೆ ರೀ ಅದು.
ಹಾಂ ಸರ್.
ಹಾಂ, ಗ್ರಾಮ ಪಂಚಾಯತಿ ಅಕೌಂಟ್ಗೆ ಹೋಗುತ್ತೆ.
ಹಾಂ ಸರ್.
ಯಾವುದೇ ಒಂದು ಸ್ಥಳೀಯ ನಿಧಿ ಏನೋ ಮಾಡ್ಬೇಕಂದ್ರೂ ಸಹಿತ ಅದೊಂದು ಆ್ಯಕ್ಷನ್ ಪ್ಲ್ಯಾನ್ ಮಾಡ್ಬೇಕಾಗತ್ತೆ ಅವ್ರು ಅಷ್ಟು ದೊಡ್ಡ ಅಮೌಂಟ್ ಕಲೆಕ್ಟ್ ಮಾಡಿ.
ಸರ್, ಗ್ರಾಮ ಪಂಚಾಯತಿಗೆ ಹೋದ್ರು ಅದನ್ನು ಯಾವ್ದಾದ್ರು ಒಂದು ರೂಪದಾಗ ಅದನ್ನು ಖರ್ಚು ಹಾಕ್ತಾರಲ್ಲ ಸರ್. ನೈರ್ಮಲ್ಯ ಯೋಜನೆಗೆ ಹಾಕಿವಿ, ಅಲ್ಲಿ ಪೌಡರ್ ಉಗ್ಗೇವಿ, ಕಸ ಕೀಳ್ಸೀವಿ, ಗಟ್ರ ದುರಸ್ತಿ ಮಾಡೀವಿ, ಅದು ಇದಂತಂದು ಏನಾರು ಒಂದು ರೀಸನ್ ಮಾಡಿ ರೊಕ್ಕ ತೆಗಿಬೋದಲ್ಲ ಸರ್ ಅದನ್ನು.
ಹಾಂ, ಏನು ಮಾಡಿದ್ರೆ ನಿಯಮಾವಳಿ ಪ್ರಕಾರನ ಮಾಡ್ಬೇಕಾಗತ್ತೆ ರೀ. ಹಂಗೆ ಏನಾರು ಮಾಡಿದ್ರೆ ಅದು ತಪ್ಪಾಗತ್ತೆ, ಅದ್ರ ಮೇಲೆ ಆ್ಯಕ್ಷನ್ ಆಗತ್ತೆ ಅವ್ರಿಗೆ.
ಹಾಂ ಸರ್. ಅಲ್ಲ, ಈ 2,000 ರೂಪಾಯಿ ಬಡವ್ರ ಕಡೆಯಿಂದ ತೊಗೊಂಡು ಮಾಡುವಂಥ ಅವಶ್ಯಕತೆ ಏನಿದೆ ಸರ್ ಅಂತ ನಾನು.
ಈಗ ಈಗ ಅದನ್ನ ನಾನು ಅದನ್ನ ನೋಟಿಸ್ ಇಶ್ಯೂ ಮಾಡಿದ್ದೇನೆ ರೀ. ಈಗ ನೀನು ಯಾಕೆ ಅಷ್ಟು ಹೆಚ್ಚುವರಿ ತೊಗೊಂಡಿಪ್ಪ ಅಂತೇಳಿ ನೋಡೋಣ ರೀ, ಅವ್ನು ಏನು ಆನ್ಸರ್ ಕೊಡ್ತಾನಲ್ಲ PDO, ಅದ್ರ ಮ್ಯಾಲೆ ನಾನು ನಿಮ್ಗೆ ಹೇಳ್ತೇನೆ ರೀ.
ಹಾಂ ಸರ್. ಓಕೆ ಸರ್, ಆಯ್ತು, ನಮಸ್ತೆ ಸರ್.
ಹಾಂ ರೀ, ನಮಸ್ತೆ.
ಓಕೆ, ನಮಸ್ಕಾರ.
ಇಒ ಅವರು ನೋಟಿಸ್ ನೀಡಿದರು ಇದುವರೆಗೂ ಯಾವುದೇ ಉತ್ತರ ನೀಡಿಲ್ಲ ಎಂದಿದ್ದಾರೆ. ಈ ಹಿಂದೆ ಜನವರಿಯಲ್ಲಿ ಇಒರವರ ನೇತೃತ್ವದಲ್ಲಿ ಪಟ್ಟಾ ಬುಕ್ ವಿತರಣೆ ಮಾಡುವ ಸಂದರ್ಭದಲ್ಲಿ ಗ್ರಾಮಸ್ಥರಿಂದ ಪರವಿರೋಧ ಚರ್ಚೆಗಳಾಗಿ ಪಟ್ಟಾ ವಿತರಣೆ ನೆನೆಗುದಿಗೆ ಬಿದ್ದಿತ್ತು. ಇದಾದ 5 ತಿಂಗಳ ನಂತರ ಈಗ ಗ್ರಾಮ ಪಂಚಾಯಿತಿಯ ಅಧಿಕಾರಿಗಳು ಮೇಲಾಧಿಕಾರಿಗಳಿಗೆ ಯಾವುದೇ ಸೂಚನೆ ನೀಡದೆ ಇಂತಹ ಹಗಲು ದರೋಡೆಗೆ ಮುಂದಾಗಿರುವುದು ವಿಪರ್ಯಾಸವೇ ಸರಿ. ಇನ್ನಾದರೂ ಪಂಚಾಯಿತಿ ಅಧಿಕಾರಿಗಳ ವಿರುದ್ಧ ಮೇಲ್ಮಟ್ಟದ ಅಧಿಕಾರಿಗಳು ಇತ್ತ ಗಮನಹರಿಸಿ, ಇಂತಹ ಅಕ್ರಮಗಳ ವಿರುದ್ಧ ಗಮನಹರಿಸಿ ಪಂಚಾಯಿತಿ ಅಧಿಕಾರಿಗಳ ವಿರುದ್ಧ ಸೂಕ್ತ ಕ್ರಮ ವಹಿಸಿ ಬಡ ಮಧ್ಯಮ ವರ್ಗದ ಜನರ ನೆರವಿಗೆ ಬರಬೇಕೆಂದು ನಮ್ಮ ಚಿರಾಯು ಟಿವಿಯ ಆಶಯವಾಗಿದೆ. ಸ್ಥಳೀಯ ಸುದ್ದಿ ಸಮಾಚಾರಗಳಿಗಾಗಿ ಏಕೈಕ ಆಯ್ಕೆ Chirayu Kannada TV. ಹೊಸ ರೂಪ ಮತ್ತಷ್ಟು ಗುಣಮಟ್ಟದೊಂದಿಗೆ ನಿಮ್ಮ ಪರವಾಗಿ ನಿಮ್ಮ ಧ್ವನಿಯಾಗಿ ಬರುತ್ತಿದ್ದೇವೆ.